Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಸೊ ನಾನು ಫುಲ್ ರೆಡಿ ಆಗಿದ್ದೀನಿ. ಒಂದು ನಾಮಕರಣದ ಫಂಕ್ಷನ್ ಇದೆ, ಅದಕ್ಕೆ ಹೋಗಬೇಕು. ಸೊ ಇದು ನನ್ನ ಸ್ಯಾರಿ. ಸೊ ಇದು ನನ್ನ sari, white with green colour. ಅದಕ್ಕೆ ಸ್ಟೋನ್ದು ನೆಕ್ಲೆಸ್ ಹಾಕಿದ್ದೀನಿ, ಸೊ ಸ್ವಲ್ಪ ಮ್ಯಾಚ್ ಆಗುತ್ತೆ ಅಂತ. ರೇಷ್ಮೆ ಸೀರೆ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಕ್ಯಾರಿ ಮಾಡೋದು ತುಂಬಾ ಕಷ್ಟ ರೇಷ್ಮೆ ಸೀರೆಗಳನ್ನ. ಅದಕ್ಕೆ ಫ್ಯಾನ್ಸಿ ಸ್ಯಾರಿನೇ ಉಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಸ್ವಲ್ಪ ಸ್ಟೋನ್ ವರ್ಕ್ ಎಲ್ಲ ಇದೆಯಲ್ಲ ಅಂತ ಅಂದ್ಬಿಟ್ಟು ನೆಕ್ಲೆಸ್ಸು ಮತ್ತು ಬಳೆ ಎಲ್ಲ ಸ್ಟೋನ್ ವರ್ಕ್ ಹಾಕ್ಕೊಂಡಿದ್ದೀನಿ. ಸೊ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಓಲೋ ಆಟೋನ ಬುಕ್ ಮಾಡಿದ್ದೆ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಬೇಗ ಕನ್ಫರ್ಮ್ ಆಗಿಬಿಡುತ್ತೆ, ಕೆಲವೊಂದು ಸತಿ ಕನ್ಫರ್ಮೇ ಮಾಡೋದಿಲ್ಲ, ಟ್ರೈ ಮಾಡ್ತಾನೇ ಇರಬೇಕು. ಕೆಲವೊಂದು ಸತಿ ಏನು ಮಾಡ್ತಾರೆ ಅಂದರೆ ಕ್ಯಾನ್ಸಲು ಸತ ಮಾಡಿಬಿಡ್ತಾರೆ. ಸೊ ಈ ಥರ ಎಕ್ಸ್ಪೀರಿಯೆನ್ಸ್ ತುಂಬ ಜನಕ್ಕೆ ಆಗಿರುತ್ತೆ ಅಂತ ಅಂದ್ಕೊತೀನಿ. ಸೊ ಅವ್ರು ಬರೋಷ್ಟಿಗೆ ವೀಡಿಯೋ ಮಾಡಿಬಿಡೋಣ ಅಂತ ವೀಡಿಯೋನ ಮಾಡಿದೆ. ಫೈನಲಿ ಆಟೋ ಕೂಡ ಬಂತು. ನನ್ನ ಫ್ರೆಂಡ್ಸ್ ಯಾರೂ ಬರಲಿಲ್ಲ, ಎಲ್ಲರಿಗೂ ಸ್ವಲ್ಪ ಬ್ಯುಸಿ ಇದ್ದರು, ಕೆಲಸ ಇತ್ತು ಅಂತ ಬಂದಿತ್ತಿಲ್ಲ. ನಾನು ಒಬ್ಬಳೇ ಹೋಗಿದ್ದು ಫಂಕ್ಷನ್ಗೆ. ಸೊ ಆಟೋದಲ್ಲಿ ನಾವು ಎಷ್ಟೇ ರೆಡಿಯಾಗಿ ಹೋದ್ರೂ ಗಾಳಿಗೆ ಕೂದಲೆಲ್ಲ ಮುಂದಕ್ಕೆ ಬಂದುಬಿಡುತ್ತೆ, ಇಟ್ಕೊಂಡೇ ಕೂತ್ಕೋಬೇಕು, ಫ್ರೀ ಹೇರ್ ಬಿಟ್ಬಿಟ್ರಂತೂ. ಸೊ ಬೇಗ ರೀಚ್ ಆದೆ ನಾನು ಪಾರ್ಟಿ ಹಾಲು. ಒಂದು 10-15 ಮಿನಿಟ್ಸ್ಗೆ ರೀಚ್ ಆದೆ. ನಮ್ಮ ಮನೆಯಿಂದ ಜಾಲಹಳ್ಳಿಗೆ ಹೋಗಬೇಕಿತ್ತು, ಟ್ರಾಫಿಕ್ ಏನಿತ್ತಿಲ್ಲ. So party hall finally reach ಆದೆ. ಸೊ ಇವರ ಅಣ್ಣನ ಪಾಪುದೇನೆ ನಾಮಕರಣ ಇದ್ದಿದ್ದು, 9 ಮಂತ್ಸ್ ಬೇಬಿದು. ಸೊ ಪಾಪು ಅಂತೂ ಮಲ್ಕೊಂಡೇ ಬಿಟ್ಟಿತ್ತು, ಎಚ್ಚರನೇ ಆಗಿತ್ತಿಲ್ಲ. ಸೊ ಅವ್ರ ಮಮ್ಮಿ ಕೈಲೇ ಗಿಫ್ಟೆಲ್ಲ ಕೊಟ್ಟು ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ಸಾದೆ. ಸೊ ಸಾಯಂಕಾಲ ಅಂದರೆ ಡಿನ್ನರ್ಗೆ ಮಕ್ಕಳಿಗೆ ಇಡ್ಲಿನ ಮಾಡಿಕೊಟ್ಟೆ. ಯಾಕೆಂದರೆ ನನ್ನ ಮಕ್ಕಳಿಗೆ ದೋಸೆ ಇಡ್ಲಿ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಬೆಳಗ್ಗೆ ಆ್ಯಕ್ಚುಲಿ ಬ್ರೇಕ್ಫಾಸ್ಟ್ಗೆ ಇಡ್ಲಿನೇ ಮಾಡಿದ್ದು ನಮ್ಮತ್ತೆ. ಸಾಂಬಾರು ಮತ್ತು ಸ್ವೀಟ್ ಚಟ್ನಿ ಮಾಡ್ತಾರೆ, ನಮ್ಮ ಮಕ್ಳಿಗೆ ತುಂಬಾ ಇಷ್ಟ. ಸೊ ಈ ಥರ ಇಬ್ಬರು ಒಬ್ರಿಗೊಬ್ಬರು ತಿನ್ನಿಸ್ಕೊಂಡು ಕುತ್ಕೊತಾರೆ ಕೆಲವೊಂದು ಸತಿ. ಸೊ ಅದ್ರದ್ದು ಸಣ್ಣ ವೀಡಿಯೋ ಕ್ಲಿಪ್ಪಿಂಗು ಹಾಕಿದ್ದೀನಿ. ಅವ್ರು ಅಷ್ಟು ಬಾಂಡಿಂಗು ಇಬ್ರಿಗೂ. ನಾನು ಏನೇ ಕೊಟ್ಟರು ಈಕ್ವಲಾಗೇ ಕೊಡಬೇಕು. ನಾವೊಂದು ಸುಮ್ಮನೆ ಕೊಡಲಿಲ್ಲ ಅಂದರೆ ಅಮ್ಮ ಪಾಪಕ್ಕೆ ಕೊಡು ಅಂತ ಕೇಳ್ತಾರೆ, ನಿಧಿಗೆ ಕೊಡು ಇಲ್ಲ ಸಿರಿಗೆ ಕೊಡು ಅಂತ ಕೇಳ್ತಾರೆ. ಅಷ್ಟು ಬಾಂಡಿಂಗ್ ಇದೆ ಇಬ್ಬರು ಮಧ್ಯನೂ. ನನಗೆ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ಅವರಿಬ್ರಿಗೂ ಅಷ್ಟೇ, ಏನೇ ನಾನು ತಂದರೂ ಕೊಟ್ಟರು ಈಕ್ವಲಾಗೆ ನಾನು ತರಬೇಕು, ಕೊಡಬೇಕು. ಮತ್ತು ಡ್ರೆಸ್ಸಸ್ಸು ಎಲ್ಲ ಸೇಮೇ ಇರಬೇಕು ಅವರಿಗೆ, ಸ್ವಲ್ಪ ಹೆಚ್ಚು ಕಡಿಮೆನೂ ಸತ ಇರಬಾರ್ದು. ಸೊ ಈ ಥರ ಕತೆ ನನ್ನ ಇಬ್ಬರು ಟ್ವಿನ್ಸ್ ಹೆಣ್ಮಕ್ಳದ್ದು. ಅದರದ್ದು ನೆಕ್ಸ್ಟ್ ಡೇ ಮಾರ್ನಿಂಗು ಮತ್ತು ನಮ್ಮ ರುಟೀನ್ ಸ್ಟಾರ್ಟ್ ಆಗತ್ತೆ.
ಮಕ್ಕಳಿಗೆ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತಾಯಿದ್ದೆ. ನನ್ನ ಮಕ್ಕಳು ಯೂಶ್ವಲಿ ಸ್ಕೂಲಿಗೆ ಹೋಗ್ಬೇಕಾದ್ರೆ ರಾಗಿ ಸರಿ ತಿನ್ಕೊಂಡೇ ಹೋಗೋದು. ಅದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ. ಮಮ್ಮಿನೇ ರಾಗಿ ಸರಿ ಎಲ್ಲ ರೆಡಿ ಮಾಡಿ ಕೊಡೋದು. ಸೊ 1 ಮಂತಿಗೆ ಆಗೋಷ್ಟು ರೆಡಿ ಮಾಡಿಕೊಡ್ತಾರೆ. ನಾನು ಮಿಲ್ಲಿಗೆ ಹೋಗಿ ಮಿಷಿನ್ ಹಾಕಿಸ್ಕೊಂಡು ಬಂದು ಜರಡಿ ಎಲ್ಲ ಮಾಡಿ ಫ್ರಿಜ್ಜಲ್ಲೇ ಇಟ್ಕೊಂಡ್ಬಿಟ್ಟಿರ್ತೀನಿ, ಆಚೆ ಇಡೋದಿಲ್ಲ. ಆಚೆ ಇಟ್ಬಿಟ್ರೆ ಏನಾದ್ರು ಸ್ಮೆಲ್ ಬಂದುಬಿಡುತ್ತೇನೋ ಅಂತ ಅಂದ್ಬಿಟ್ಟು ನಾನು ಯೂಸ್ ಮಾಡ್ಬೇಕಾದ್ರೆ ತಗೊಂಡು ಹಾಕ್ಕೊಂಡು ಮತ್ತೆ ಫ್ರಿಜ್ಜಿಗೆ ಇಟ್ಬಿಡ್ತೀನಿ. ಸೊ ಅದಕ್ಕೆ ಸ್ವಲ್ಪ ನೀರು, ಹಾಲು, ತುಪ್ಪ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅವ್ರಿಗೆ ಕೊಡ್ತೀನಿ. ಸೊ ಮಕ್ಕಳು ಸತ ಎದ್ದಿದ್ರು, ಅವ್ರಿಗೆ ಬೆಳಗ್ಗೆ ಎಬ್ಬಿಸಿ ರೆಡಿ ಮಾಡೋದೇ ಒಂದು ದೊಡ್ಡ ಕೆಲಸ. ಎಲ್ಲರಿಗೂ ಸ್ಕೂಲಿಗೆ ಹೋಗೋ ಮಕ್ಕಳಿರೋರ್ಗೆಲ್ಲರಿಗೂ ಗೊತ್ತಿರುತ್ತೆ ಇದು. ಸೊ ಅವ್ರನ್ನ ಎಬ್ಬಿಸಿ ಬ್ರಷ್ನ ಮಾಡಿಸ್ಬೇಕು. ಕೆಲವೊಂದು ಸತಿ ಆ್ಯಕ್ಟಿವ್ ಆಗಿ ಬೇಗ ಎದ್ಬಿಟ್ಟು ಅವರೇ ಬ್ರಷ್ ಮಾಡೋಕ್ಕೆ ಬಂದುಬಿಡ್ತಾರೆ. ಕೆಲವೊಂದು ಸತಿ ನಾನೇ ಎಬ್ಬರಿಸ್ಕೊಂಡು ಕಣ್ಣೇ ಬಿಟ್ಟಿರೋದಿಲ್ಲ, ಎದ್ದಳಿ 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 ಅಂತ ಹೇಳ್ತಾ ಅವ್ರಿಗೆ ಬ್ರಷ್ ಮಾಡಿಸ್ತೀನಿ. ಸೊ ಫಸ್ಟು ಒಬ್ಳಿಗೆ ಮಾಡಿಸ್ತೀನಿ, ಅದಾದಮೇಲೆ ಇನ್ನೊಬ್ಳಿಗೆ ಮಾಡಿಸ್ತೀನಿ. ಸೊ ಈ ಥರ ನಮ್ಮ ಮನೇಲಿ ಮಾರ್ನಿಂಗು ಒಬ್ಬರಿಂದ ಒಬ್ರದ್ದು ಮಾಡಿಸ್ಕೊಂಡು ಸ್ನಾನ, ಬ್ರಷ್ಷು, ತಿನ್ಸೋದು ಎಲ್ಲ ನಡೀತಾ ಇರುತ್ತೆ. ಫುಲ್ ಬ್ಯುಸಿ ಆಗಿಬಿಟ್ಟಿರ್ತೀನಿ ನಾನಂತೂ. ಒಂದು ಫೋನ್ ಕಾಲ್ ಬಂದರೂ ನಾನು ಎತ್ತಕ್ಕೆ ಆಗೋದಿಲ್ಲ, ಮತ್ತೆ ಮಾಡಿದ್ರಾಯ್ತು ಅಂತ. ಸೊ ರಾಗಿ ಸರಿ ನಾನೊಬ್ಳಿಗೆ, ನಮ್ಮ ಅತ್ತೆ ಒಬ್ಬರಿಗೆ ತಿನ್ನಿಸ್ತಾಯಿದ್ರು.
ಇವತ್ತು ಮಾಮಿನ ಚೆನ್ನಾಗಿ ಬೇಡ್ಕೋಬೇಕು, ಓಕೆನಾ? ಸರಸ್ವತಿ ಪೂಜೆ ಇವತ್ತು. ತಡಿ, ನಾನು ಚಪ್ಪಲ್ ಹಾಕೊಂಬರ್ತೀನಿ. Wait wait.
So ಮಕ್ಕಳು ಸ್ಕೂಲಲ್ಲಿ ಸರಸ್ವತಿ ಪೂಜೆನ ಮಾಡಿದರು. ಅವತ್ತು ಹುಣ್ಣಿಮೆ ಇತ್ತು ಮತ್ತು ಹೋಲಿ ಹಬ್ಬ ಇತ್ತು. ಸೊ ನಮ್ಮತ್ತೆ ದೇವ್ರ ಪೂಜೆದೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನು ಮತ್ತು ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿ ಸ್ನಾನಕ್ಕೆ ಹೋಗಿದ್ದರು. ಸೊ ಉಪ್ಪಿಟ್ಟಿಗೂ ಸತ್ತ ಒಗ್ಗರಣೆ ಎಲ್ಲ ಹಾಕಿ ರೆಡಿ ಮಾಡಿದರು. ನಾನು ನೀರು ಕುದೀತಾ ಇತ್ತು ಅಂತ ಅಂದ್ಬಿಟ್ಟು ರವೆ ಎಲ್ಲ ಹುರಿದು ರೆಡಿ ಮಾಡಿದರು. ನಾನು ಉಪ್ಪಿಟ್ಟಿಗೆ ರವೆನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೆ. ನನಗೇನಂದರೆ ಉಪ್ಪಿಟ್ಟು ಬಿಸಿ ತಿನ್ನಬೇಕು, ನನಗೆ ಅದೇ ಇಷ್ಟ ಯಾವಾಗಲೂ. ಉಪ್ಪಿಟ್ಟು ಮತ್ತು ರೈಸ್ ಐಟಮ್ಸು ಬಿಸಿ ಆಗಿದ ತಕ್ಷಣವೇ ತಟ್ಟೆಗೆ ಹಾಕ್ಕೊಂಡು ತಿನ್ನಬೇಕು ಯಾವಾಗ್ಲೂ. ಸೊ ಇವಾಗ ರವೆ ಹಾಕಾದ್ಮೇಲೆ ಕಾಯಿ ತುರಿನ ಮೇಲೆ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಜಾಸ್ತಿ ಕಾಯಿ ತುರಿ ಹಾಕ್ಕೊಂಡು ತಿಂದ್ರಂತೂ.
ಸೊ ನಮ್ಮತ್ತೆ ಹುಣ್ಣಿಮೆ ಸೋಮವಾರ ಶನಿವಾರ ಪೂಜೆ ಮಾಡೇ ತಿಂಡಿನ ತಿನ್ನೋದು. ಅವತ್ತು ಹೋಲಿ ಹಬ್ಬ ಕೂಡ ಇತ್ತು. ಅಕ್ಕಪಕ್ಕದ ಮನೆಯವರೆಲ್ಲ ಚೆನ್ನಾಗಿ ಆಟ ಆಡ್ತಾಯಿದ್ರು. ನನ್ನ ಮಕ್ಕಳು ಸತ ಹೋದರು, ಬಟ್ ನಾನು ಬಿಡಲಿಲ್ಲ. ಯಾಕೆಂದರೆ ಎಕ್ಸಾಮ್ಸ್ ಬೇರೆ ಇರುತ್ತೆ, ಜ್ವರ ಶೀತ ಏನಾರು ಆಗಿಬಿಡುತ್ತೆ, ಬೇಡ ಅಂತ ಹೇಳ್ತಾ ಇದ್ದೆ.
ಸೊ ಫ್ರೆಂಡ್ಸ್, ತಿಂಡಿ ಎಲ್ಲ ಮುಗಿಸಿ ಸ್ನಾನ ಕೂಡ ಆಯಿತು. ನಮ್ಮತ್ತೆ ಪೂಜೆ ಎಲ್ಲ ಮುಗಿಸಿದ್ರು. ಸೊ ಇವತ್ತು ಹುಣ್ಣಿಮೆ ಅಂತ ಅಂದ್ಬಿಟ್ಟು. ಸೊ ಮಕ್ಕಳು ಸ್ಕೂಲಲ್ಲಿ ಸರಸ್ವತಿ ಪೂಜೆ ಇತ್ತು, ಯಾಕೆಂದರೆ ಮಂಡೇಯಿಂದ ಅವರಿಗೆ ಫೈನಲ್ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಸೊ ಅವರು ಸತ ಬೇಗ ಬಂದರು 11 ಓ ಕ್ಲಾಕಿಗೆ ಹಾಗೇನೆ. ಸೊ ಇವತ್ತು ನಾನು ಸ್ವಲ್ಪ ಆಚೆ ಹೋಗೋದು ಕೂಡ ಇದೆ ಫ್ರೆಂಡ್ಸ್ ಜೊತೆ, get-together party. ನಮ್ಮ ವುಮೆನ್ಸ್ ಡೇದು ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಎಲ್ಲರೂ ಸೇರಿಕೊಂಡು ಇವತ್ತು ಹೋಟೆಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಇವತ್ತು ನೋಡಿದ್ರೆ ಹೋಲಿ ಹಬ್ಬ ಕೂಡ. ಸೊ ಎಲ್ಲರಿಗೂ ಹೋಲಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರ ಜೀವನನೂ ಫುಲ್ ಕಲರ್ಫುಲ್ ಆಗಲಿ ಯಾವಾಗ್ಲೂ ಅಂತ ನಾನು ಸತ ದೇವರಲ್ಲಿ ಕೇಳ್ಕೊತೀನಿ. ಸೊ ಇವಾಗ ಮಮ್ಮಿ ಮನೆಗೆ ಬಂದಿದ್ದೆ, ಇವಾಗ ಹೊರಡಬೇಕು. ಸೊ ಮಕ್ಕಳು ಸತ ಮಮ್ಮಿ ಮನೆಗೆ ಬಂದರು, ಮಮ್ಮಿ ಕರ್ಕೊಂಬಾ ಅಂತ ಅಂದಿದ್ರು. ಸೊ ಅದಕ್ಕೆ ಕರ್ಕೊಂಡು ಬಂದಿದ್ದೀನಿ. ನಮ್ಮ ಅತ್ತೆ ಕೂಡ ಇದ್ದರು. ಸೊ ನಮ್ಮ ಅತ್ತೆನೇ ನೋಡ್ಕೊತೀನಿ ಅಂತ ಹೇಳಿದರು, ಬಟ್ ಮಮ್ಮಿ ಕರ್ಕೊಂಬಾ ಅಂತ ಅಂದರು. ಸೊ ಕರ್ಕೊಂಬಂದಿದ್ದೀನಿ. ಸೊ ಅವ್ರು ಕೆಳಗಡೆ TV ನೋಡ್ತಾ ಇದ್ದಾರೆ. ಸೊ ಇವಾಗ ನಾನು ರೆಡಿ ಆಗಬೇಕು ಆಚೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಬೇಗ ರೆಡಿ ಆಗಿಬಿಟ್ಟು ನಾನು ಮತ್ತೆ ಸಿಗ್ತೀನಿ ನಿಮಗೆ.
ನನಗೆ ಯೂಶ್ವಲಿ ಗೌನ್ಸ್ ಅಂದರೆ ತುಂಬಾ ಇಷ್ಟ. ಮಮ್ಮಿ ಥೈಲ್ಯಾಂಡ್ಗೆ ಹೋದಾಗ ಈ ಗೌನ್ನ ತೊಗೊಂಡು ಬಂದಿದ್ದರು. ಸೊ ನಾನು ಕೂಡ ಫಸ್ಟ್ ಟೈಮ್ ಈ ಡ್ರೆಸ್ನ ವೇರ್ ಮಾಡಿದ್ದು. ಹ್ಯಾಂಡ್ ಬ್ಯಾಗ್ ಬಂದು ನಮ್ಮಕ್ಕ ವಿಯೆಟ್ನಾಮ್ಗೆ ಹೋದಾಗ ತೊಗೊಂಡು ಬಂದಿದ್ದು. ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸಲ್ಲಿ ನಾನು ಈ ಬ್ಯಾಗ್ನ ತೋರಿಸಿದ್ದೆ. ಅರೌಂಡ್ 1 o'clock 1:15 ಹಂಗೆ ನಾನು ಸತ ರೆಸ್ಟೋರೆಂಟ್ನ ರೀಚ್ ಆದೆ. ಅಷ್ಟರಲ್ಲೇ ಕೆಲವರು ಬಂದಿದ್ದರು. ಸೊ ಆಲ್ಮೋಸ್ಟ್ 120 ಮೆಂಬರ್ಸ್ ನಾವು ಗೆಟ್ ಟುಗೆದರ್ ಪಾರ್ಟಿಗೆ ಜಾಯ್ನ್ ಆಗಿದ್ದು. ಯಂಗೇಜರು, ಮಿಡಲ್ ಏಜರು ಎಲ್ಲರೂ ಇದ್ವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಗೊತ್ತಲ್ಲ ಲೇಡೀಸ್ ಎಲ್ಲಿರ್ತಾರೆ, ಎಲ್ಲ ಕಡೆಯೂ ಫುಲ್ ಮಾತೇ ಮಾತು. ಸೊ ಇವಾಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಯಿತು. ಸೊ ಎಲ್ಲರೂ ಜ್ಯೂಸ್ ಎಲ್ಲ ಆರ್ಡರ್ ಮಾಡಿ ಸ್ಟಾರ್ಟರ್ಸ್ ಎಲ್ಲ ತಿನ್ಕೊಂಡು ಟೈಮ್ ಹೆಂಗೆ ಸ್ಪೆಂಡ್ ಮಾಡಿದ್ವಿ ಅಂತ ಗೊತ್ತೇ ಆಗಲಿಲ್ಲ. 3, 3:30 ತನಕ ಅಲ್ಲೇ ಇದ್ವಿ ನಾವು. ಸೊ ತುಂಬಾ ಚೆನ್ನಾಗಿತ್ತು ಎಲ್ಲರ ಜೊತೆನೂ ಟೈಮ್ನ ಸ್ಪೆಂಡ್ ಮಾಡಿ. ನನ್ನ ಕಿಟಿ ಪಾರ್ಟಿ ಫ್ರೆಂಡ್ಸು ಕೂಡ ಫಸ್ಟ್ ಟೈಮ್ ಅವರು ಎಲ್ಲ ಪಾರ್ಟಿಸಿಪೇಟ್ ಮಾಡಿದರು ವುಮೆನ್ಸ್ ಡೇಗೆ. ಸೊ ಅವರು ಸತ ಎಲ್ಲ ಬಂದಿದ್ದರು, ಅವರು ಸತ ಫುಲ್ ಖುಷಿಪಟ್ಟರು. ಎಲ್ಲ ಚೆನ್ನಾಗಿತ್ತು ಎಲ್ಲರ ಜೊತೆನೂ.
ಸೊ ನನ್ನ ಈ ವಿಡಿಯೋದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನಿಸ್ಬೋದು, ಯಾಕೆಂದರೆ ನಮ್ಮ ಮನೆ ಪಕ್ಕನೇ ಮನೆ ಆಗ್ತಾಯಿದೆ. ಸೊ ಗೊತ್ತಲ್ಲ, ಮನೆ ಆದರೆ ಫುಲ್ ಡಿಸ್ಟರ್ಬೆನ್ಸ್ ಇರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment and subscribe to my channel. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.